ನಮಸ್ಕಾರ ವಿದ್ಯಾರ್ಥಿಗಳೇ, ನನ್ನ ಇಂದಿನ ತರಗತಿಗೆ ತಮಗೆಲ್ಲ ಆತ್ಮೀಯ ಸ್ವಾಗತ. ಈ ತರಗತಿಯಲ್ಲಿ ನಾನು ಒಂಬತ್ತನೇ ತರಗತಿಯ ದ್ವಿತೀಯ ಭಾಷೆಯ ಎಂಟನೆಯ ಪದ್ಯಪಾಠವಾದಂತಹ ಗೌರವಿಸು ಜೀವನವ ರಚನೆ ಮಾಡಿರುವಂತಹ ಕೃತಿಕಾರರು ಡಿ ವಿ ಜಿ. ಮೊದಲಿಗೆ ಗೌರವಿಸು ಜೀವನವ ಎಂದರೆ ಏನು? ಮನುಷ್ಯ ಜನ್ಮ ಅತ್ಯಂತ ಶ್ರೇಷ್ಠವಾದದ್ದು ಎನ್ನುತ್ತಾರೆ. ಮನುಷ್ಯನ ಜನ್ಮ ಪಡೆದಾಗ ಆ ಜೀವನವನ್ನು ಸಾರ್ಥಕಪಡಿಸಿಕೊಳ್ಳಬೇಕು ಎಂಬುದಾಗಿ ಡಿ ವಿ ಜಿಯವರು ಪದ್ಯದ ಮುಖೇನ ನಮಗೆ ತಿಳಿಸಿಕೊಡಲಿದ್ದಾರೆ. ಮೊದಲಿಗೆ ಪದ್ಯದ ಪ್ರವೇಶವನ್ನು ನೋಡೋಣ. ನಮ್ಮ ಈ ಜೀವನವನ್ನು ಗೌರವಿಸಬೇಕು. ಈ ಜೀವಕ್ಕೆ ಮೂಲವಾದ ಚೇತನವನ್ನು ಅಂದರೆ ಆತ್ಮವನ್ನು ಗೌರವಿಸಬೇಕು. ಮನಸ್ಸನ್ನು, ಚೇತನವನ್ನು, ಮನಸ್ಸನ್ನು, ಆತ್ಮವನ್ನು ಗೌರವಿಸಬೇಕು. ಇದು ಯಾರದೋ ಜಗತ್ತು, ನಾನೇನು ಇಲ್ಲಿ ಶಾಶ್ವತವಾಗಿ ಇರುವುದಿಲ್ಲ ಎನ್ನುವಂತಹ ಭಾವನೆಯನ್ನು ತೊರೆದು ಬದುಕಿನಲ್ಲಿ ಸಮೃದ್ಧಿಯನ್ನು ಕಾಣಲು ನಾವು ಪ್ರಯತ್ನ ಮಾಡಬೇಕು. ನಮ್ಮ ದೇಹ, ಮನಸ್ಸು ಮತ್ತು ಚೇತನ ಶುದ್ಧವಾಗಿ ಇರಬೇಕು. ಆಗ ನಾವು ನಾವು ಮಾಡುವಂತಹ ಪ್ರತಿ ಕೆಲಸಗಳು ಕೂಡ ಶುದ್ಧವಾಗಿರುತ್ತವೆ. ಅದು ಆತ್ಮೋನ್ನತಿಗೆ ದಾರಿಯಾಗುವಂತೆ ಮಾಡುತ್ತವೆ. ಅಂದರೆ ನಮ್ಮ ಮನಸ್ಸಿನ ತೃಪ್ತಿಗೆ ದಾರಿಯಾಗುವಂತೆ ಮಾಡುತ್ತವೆ. ಮಕ್ಕಳೇ ಗಮನಿಸಿ, ಮನುಷ್ಯನ ಜನ್ಮ ಬಂದಾಗ ನಾವು ಅದನ್ನು ಸಾರ್ಥಕಪಡಿಸಿಕೊಳ್ಳಬೇಕು. ಈ ಜನ್ಮವನ್ನು ಪರರ ಉಪಯೋಗಕ್ಕಾಗಿ ನಾವು ಅಲ್ಪವಾದರೂ ಪ್ರಯೋಗಿಸಬೇಕು. ನಮ್ಮ ಈ ಜೀವನವನ್ನು ಗೌರವಿಸಬೇಕು. ಈ ಜೀವಕ್ಕೆ ಮೂಲವಾದಂತಹ ಚೇತನವನ್ನು, ಮನಸ್ಸನ್ನು ನಾವು ಗೌರವಿಸಬೇಕು. ಅದು ಯಾರದೋ ಎಂದು ನಾವೇನು ಇಲ್ಲಿ ಶಾಶ್ವತವಾಗಿ ಇರುವುದಿಲ್ಲ ಎನ್ನುವಂತಹ ಭಾವನೆಯನ್ನು ಬಿಟ್ಟು ಬದುಕಿನಲ್ಲಿ ಸಮೃದ್ಧಿಯನ್ನು ಕಾಣಲು ಪ್ರಯತ್ನವನ್ನು ಮಾಡಬೇಕು. ನಮ್ಮ ದೇಹ ಮತ್ತು ಮನಸ್ಸು, ಚೇತನ ಶುದ್ಧವಾಗಿರಬೇಕು. ಆಗ ನಾವು ಮಾಡುವಂತಹ ಪ್ರತಿ ಕೆಲಸಗಳು ಕೂಡ ಶುದ್ಧವಾಗಿರುತ್ತದೆ ಎಂಬುದು ಇಲ್ಲಿ ಕವಿಯ ಒಂದು ಆಶಯ. ಹಾಗೆಯೇ ನಾವು ನೋಡುವ ಪ್ರತಿ ವಸ್ತುವಿನಲ್ಲೂ ಕೂಡ ಹಲವು ಸೋಜಿಗಗಳು ಇವೆ. ಅಂದರೆ ನಾವು ಪ್ರಕೃತಿಯಲ್ಲಿ ನೋಡುವಂತಹ, ಮನುಷ್ಯ ಜನ್ಮದಲ್ಲಿ ನೋಡುವಂತಹ ಪ್ರತಿಯೊಂದು ವಸ್ತುವಿನಲ್ಲಿಯೂ ಕೂಡ ಹಲವು ಆಶ್ಚರ್ಯಗಳು, ವಿಶೇಷತೆಗಳನ್ನು ನಾವು ಕಾಣುತ್ತೇವೆ. ಆ ಸೋಜಿಗಗಳಿಗೆ ಕಾರಣಗಳನ್ನು ಹುಡುಕಲು ನಮ್ಮಿಂದ ಸಾಧ್ಯ ಇಲ್ಲ. ಅಂತಹ ಆಶ್ಚರ್ಯಗಳಿಗೆ, ಅಂತಹ ವಿಶೇಷತೆಗಳಿಗೆ ನಾವು ಕಾರಣವನ್ನು ಹುಡುಕಲು ಸಾಧ್ಯವಿಲ್ಲ. ಆ ಪರಮಾತ್ಮ ತನ್ನಿಚ್ಛೆಯಂತೆ ತನ್ನ ಸಂತೋಷಕ್ಕೆ ಎಲ್ಲವನ್ನ ಸೃಷ್ಟಿ ಮಾಡಿದ್ದಾನೆ. ಅದನ್ನು ಸೃಷ್ಟಿ ಮಾಡುವುದರ ಮೂಲಕ ಆನಂದವನ್ನು ಪಡುತ್ತಾನೆ. ಹೀಗಾಗಿ ನಮ್ಮಲ್ಲಿರುವಂತಹ ಅಹಂಕಾರವನ್ನು ಬಿಟ್ಟು ಆನಂದ ಪಡುವುದನ್ನು ಕಲಿಯಬೇಕು ಎನ್ನುತ್ತಾರೆ ಡಿ ವಿ ಜಿ. ಬದುಕಿನ ಪ್ರತಿ ಸಂದರ್ಭದಲ್ಲೂ ಕೂಡ ತನ್ಮಯತೆಯನ್ನು, ಹೃದಯ ವೈಶಾಲ್ಯತೆಯನ್ನು ರೂಢಿಸಿಕೊಂಡು ಬ್ರಹ್ಮಾನಂದವನ್ನು ಅನುಭವಿಸಬೇಕು ಎನ್ನುವ ವಿಚಾರಗಳನ್ನು ಡಿ ವಿ ಜಿ ಅವರು ಈ ಪದ್ಯದ ಮೂಲಕ ವ್ಯಕ್ತಪಡಿಸಿದ್ದಾರೆ. ಬದುಕಿನ ಪ್ರತಿ ಸಂದರ್ಭದಲ್ಲೂ, ಪ್ರತಿಯೊಂದು ಗಳಿಗೆಯಲ್ಲೂ ಕೂಡ ತನ್ಮಯತೆಯನ್ನು, ಹೃದಯ ವೈಶಾಲ್ಯತೆಯನ್ನು ರೂಢಿಸಿಕೊಂಡು, ಹೃದಯ ವೈಶಾಲ್ಯತೆ ಎಂದರೆ ನಾವು ಸಮಾಜದಲ್ಲಿ ವಾಸ ಮಾಡುವಾಗ ಪ್ರತಿಯೊಬ್ಬರ ಬಗ್ಗೆಯೂ ಕೂಡ ನಾವು ಕರುಣೆಯನ್ನು ತೋರುವುದರ ಮೂಲಕ, ಮಾನವೀಯತೆಯನ್ನು ತೋರುವುದರ ಮೂಲಕ ಹಾಗೂ ಬೇರೊಬ್ಬರ ಸುಖಕ್ಕೆ ಸಂತೋಷ ಪಡುವುದರ ಮೂಲಕ ನಾವು ಬ್ರಹ್ಮಾನಂದವನ್ನು ಅನುಭವಿಸಬಹುದು ಎನ್ನುವಂತಹ ವಿಚಾರಗಳನ್ನು ಡಿ ವಿ ಜಿ ಅವರು ಈ ಪದ್ಯದ ಮೂಲಕ ತಿಳಿಸಿಕೊಟ್ಟಿದ್ದಾರೆ. ಇನ್ನು ಪದ್ಯವನ್ನು ರಚನೆ ಮಾಡಿರುವಂತಹ ಕೃತಿಕಾರರು D V G. D V G ಎಂದೇ ಪ್ರಸಿದ್ಧರಾಗಿರುವಂತಹ ದೇವನಹಳ್ಳಿ ವೆಂಕಟರಮಣಯ್ಯ ಗುಂಡಪ್ಪ ಅವರು ಸಾವಿರದ ಎಂಟುನೂರ ಎಂಬತ್ತೇಳರಲ್ಲಿ ಕೋಲಾರ ಜಿಲ್ಲೆಯ ಮುಳಬಾಗಿಲಿನಲ್ಲಿ ಜನಿಸಿದರು. ಮುಳಬಾಗಿಲು ಕೋಲಾರ ಜಿಲ್ಲೆಯಲ್ಲಿ ಬರುವಂತಹ ಒಂದು ತಾಲೂಕು. ಇಲ್ಲಿ ಡಿ ವಿ ಜಿ ಅವರು ಜನನ ಆದರು. ಇವರು ಪತ್ರಿಕೋದ್ಯಮಿಯಾಗಿ, ಗೋಖಲೆ ಸಾರ್ವಜನಿಕ ಸಂಸ್ಥೆಯ ಸ್ಥಾಪಕರಾಗಿ, ಸಮಾಜ ಸೇವಕರಾಗಿ, ಸಾಹಿತಿಯಾಗಿ ಪ್ರಸಿದ್ಧರಾದಂತಹ ಮಹೋನ್ನತ ವ್ಯಕ್ತಿ ಡಿ ವಿ ಜಿ ಅವರು. ಇವರು ಮಂಕುತಿಮ್ಮನ ಕಗ್ಗ ಹಾಗೂ ಹುರುಳು ಮುನಿಯನ ಕಗ್ಗ, ಉಮರನ ವಸಗೆ, ಜ್ಞಾಪಕ ಚಿತ್ರಶಾಲೆ, ಅಂತಃಪುರದ ಗೀತೆಗಳು ಮೊದಲಾದಂತಹ ಮೌಖಿಕ ಕೃತಿಗಳನ್ನು ರಚನೆ ಮಾಡಿದ್ದಾರೆ. ಡಿ ವಿ ಜಿ ಅವರ ಶ್ರೀ ಶ್ರೀಮದ್ಭಗವದ್ಗೀತಾ ತಾತ್ಪರ್ಯ ಕೃತಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಕೂಡ ಲಭಿಸಿದೆ. ಮಡಿಕೇರಿಯಲ್ಲಿ ಸಮಾವೇಶಗೊಂಡಂತಹ ಹದಿನೆಂಟನೆಯ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿದ್ದರು ಡಿ ವಿ ಜಿ ಅವರು. ಇವರಿಗೆ ಮೈಸೂರು ವಿಶ್ವವಿದ್ಯಾನಿಲಯವು ಗೌರವ ಡಾಕ್ಟರ್ ಡಿಲಿಟ್ ಪದವಿಯನ್ನ ನೀಡಿ ಗೌರವಿಸಿದೆ. ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಇವರು ನಿಧನರಾದರು.
ಗೌರವಿಸು ಜೀವನವು ಜೀವನವ ಪದ್ಯಭಾಗವನ್ನು ಡಿ ವಿ ಜಿ ಅವರ ಮಂಕುತಿಮ್ಮನ ಕಗ್ಗ ಕೃತಿಯಿಂದ ಆಯ್ಕೆಯನ್ನು ಮಾಡಿಕೊಳ್ಳಲಾಗಿದೆ. ಗಮನಿಸಿ ಮಕ್ಕಳೇ, ಪದ್ಯವನ್ನು ರಚನೆ ಮಾಡಿರುವಂತಹ ಕೃತಿಕಾರರು ಡಿ ವಿ ಜಿ ಅವರು. ಇವರು ಜನಿಸಿದ್ದು ಕೋಲಾರ ಜಿಲ್ಲೆಯ ಮುಳಬಾಗಿಲ ತಾಲೂಕ್ ತಾಲೂಕಿನಲ್ಲಿ. ಇವರು ಅನೇಕ ಕೃತಿಗಳನ್ನು ರಚನೆ ಮಾಡಿದ್ದಾರೆ. ಈ ಪದ್ಯಭಾಗವನ್ನು ಅಂದರೆ ಗೌರವಿಸು ಜೀವನವು ಪದ್ಯಭಾಗವನ್ನು ಡಿ ವಿ ಜಿ ಅವರ ಮಂಕುತಿಮ್ಮನ ಕಗ್ಗ ಕೃತಿಯಿಂದ ಆಯ್ಕೆಯನ್ನು ಮಾಡಿಕೊಳ್ಳಲಾಗಿದೆ. ಇನ್ನು ಪದ್ಯದಲ್ಲಿ ಬಂದಿರುವಂತಹ ಹೊಸ ಪದಗಳನ್ನು ಗಮನಿಸಿ. ಅನುಗ್ರಹ ಎಂದರೆ ಕೃಪೆ, ಆಶೀರ್ವಾದ, ದಯೆ. ನಮಗೆ ದೇವರ ಅನುಗ್ರಹ ಹೊಂದಿದ್ದರೆ ಸಾಕು, ಅನುಗ್ರಹ, ಆಶೀರ್ವಾದ. ಆತ್ಮೋನ್ನತಿ ಎಂದರೆ ಆಧ್ಯಾತ್ಮ ಸಾಧನೆಯಿಂದ ಉನ್ನತಿಗೆ ಏರುವಂತಹದ್ದು. ಕೂಟ ಎಂದರೆ ಸಂಘ ಅಥವಾ ಗುಂಪು ಎಂಬ ಅರ್ಥ. ಜೀವನ ಅಂದರೆ ಬದುಕು, ತೃಣ ಅಂದರೆ ಹುಲ್ಲು ಅಥವಾ ಗರಿಕೆ, ನೂತನ ಅಂದರೆ ನೂತನ ಅಥವಾ ಹೊಸ ಎಂಬ ಅರ್ಥವನ್ನು ಕೊಡುತ್ತದೆ. ಬ್ರಹ್ಮಾನುಭವ, ಅನುಭವದಿಂದ ಸಿದ್ಧಿ ಪಡೆದವರನ್ನ ಬ್ರಹ್ಮಾನುಭವಿ ಎಂದು ಕರೆಯುತ್ತಾರೆ. ಅಂದರೆ ಅದು ಯಾವುದೇ ಒಂದು ಕ್ಷೇತ್ರ ಆಗಿರಬಹುದು, ಅನುಭವದಿಂದ ಸಿದ್ಧಿಯನ್ನು ಪಡೆದಂತಹ ವ್ಯಕ್ತಿಯನ್ನ ಬ್ರಹ್ಮಾನುಭವಿ ಎಂದು ಕರೆಯುತ್ತಾರೆ. ಮೊಡಕು ಅಂದರೆ ಮೂಲೆ, ವಿಸ್ತಾರ ಅಂದರೆ ಹರವು, ವಿಶಾಲತೆ, ಸತ್ವ ಅಂದರೆ ಸಾರ, ಬಲ, ಇರುವಿಕೆ ಎಂಬ ಅರ್ಥ. ಅಲ್ಪ ಎಂದರೆ ಕಡಿಮೆ, ಕೆಳೆ ಎಂದರೆ ಸ್ನೇಹ ಅಥವಾ ಗೆಳೆತನ, ಚೇತನ ಅಂದರೆ ಮನಸ್ಸು, ಶಕ್ತಿ, ಆತ್ಮ, ತಣಿ ಅಂದರೆ ತಂಪಾಗು, ತೃಪ್ತಿ ಹೊಂದು. ದಿನಪ ಪದದ ಅರ್ಥ ಸೂರ್ಯ, ರವಿ, ಆದಿತ್ಯ ಇತ್ಯಾದಿ ಅರ್ಥಗಳನ್ನು ಕೊಡುತ್ತದೆ. ಪುಣ್ಯ ಅಂದರೆ ಭಾಗ ಅಥವಾ ಭಾಗ್ಯ ಅಥವಾ ಅದೃಷ್ಟ. ಭೇದ ಅಂದರೆ ಒಡಕು, ಬಿರುಕು, ಭಿನ್ನತೆ ಎಂಬ ಅರ್ಥವನ್ನು ಕೊಡುತ್ತದೆ. ಮೃತ್ಯು ಸಾವು ಅಥವಾ ಮರಣ. ಸಮೃದ್ಧಿ ಪದದ ಅರ್ಥ ಐಶ್ವರ್ಯ ಅಥವಾ ಪ್ರಗತಿ. ಇನ್ನು ನಾವು ಪದ್ಯವನ್ನು ರಾಗವಾಗಿ ಹಾಡುವುದರ ಮೂಲಕ ಪದ್ಯದ ಸಾರಾಂಶವನ್ನು ಕೂಡ ತಿಳಿದುಕೊಳ್ಳೋಣ. ಗೌರವಿಸು ಜೀವನವ, ಗೌರವಿಸು ಚೇತನವ, ಹಾರದೋ ಜಗವೆಂದು ಭೇದವೆಣಿಸದಿರು, ಹಾರದೋ ಜಗವೆಂದು ಭೇದವೆಣಿಸದಿರು. ಗೌರವಿಸು ಜೀವನವ, ಗೌರವಿಸು ಚೇತನವ, ಹಾರದೋ ಜಗವೆಂದು ಭೇದವೆಣಿಸದಿರು.
ಹೊರುವುದೇ ಜೀವನ ಸಮೃದ್ಧ ಗೋಸುಗ ನಿನಗೆ, ದಾರಿಯಾತ್ಮೋನ್ನತಿಗೆ ಮಂಕುತಿಮ್ಮ, ದಾರಿಯಾತ್ಮೋನ್ನತಿಗೆ ಮಂಕುತಿಮ್ಮ. ಗೌರವಿಸು ಜೀವನವ, ಗೌರವಿಸು ಚೇತನವ, ಆರದೋ ಜಗವೆಂದು ಭೇದವೆಣಿಸದಿರು. ಸಾಲುಗಳ ಅರ್ಥ ಎಂದರೆ ಗೌರವಿಸು ಜೀವನವನ್ನ. ದೇವರು ನಿನಗೆ ಕೊಟ್ಟಿರುವಂತಹ ಜೀವನವನ್ನ ಗೌರವಿಸು, ಆ ಜೀವನಕ್ಕೆ ಬೆಲೆಯನ್ನ ಕೊಡು, ಆ ಜೀವನಕ್ಕೆ ಒಂದು ನ್ಯಾಯವನ್ನ ಒದಗಿಸು. ಗೌರವಿಸು ಚೇತನವನ್ನ, ನಿನ್ನ ಮನಸ್ಸನ್ನ ಗೌರವಿಸು, ನಿನ್ನ ಆತ್ಮವನ್ನ ಗೌರವಿಸು. ಆರದೋ ಜಗವೆಂದು ಭೇದವೆಣಿಸದಿರು. ಈ ಜಗತ್ತು ಯಾರದೋ, ಅದರಿಂದ ನನಗೇನಾಗಬೇಕಾಗಿದೆ, ಅದಕ್ಕಾಗಿ ನಾನೇನು ಮಾಡಬೇಕಾಗಿದೆ, ಅದಕ್ಕಾಗಿ ನಾನೇಕೆ ಮಾಡಬೇಕು, ಯಾರದೋ ಈ ಜಗತ್ತು ಎಂದು ಭೇದವನ್ನ ಎಣಿಸದಿರು. ಹೋರುವುದೇ ಜೀವನ, ಜೀವನವನ್ನ ನಾವು ಸಾಗಿಸುವುದೇ ಒಂದು ಜೀವನ. ಹಾಗೆಯೇ ಅಂತಹ ಜೀವನ ಯಾವುದಕ್ಕೋಸ್ಕರ ಎಂದರೆ ಸಮೃದ್ಧಿಯನ್ನ ಹೊಂದಲಿಕ್ಕೆ, ಅಭಿವೃದ್ಧಿಯನ್ನ ಹೊಂದಲಿಕ್ಕೆ, ಸಾರ್ಥಕವನ್ನ ಪಡಿಸಿಕೊಳ್ಳಲಿಕ್ಕೆ. ಆಗ ದಾರಿಯಾತ್ಮೋನ್ನತಿಗೆ ಮಂಕುತಿಮ್ಮ, ಆಗ ತೋರುವುದು ನಿನ್ನ ಆತ್ಮದ ಉನ್ನತಿಗೆ ಮಂಕುತಿಮ್ಮ ಎಂಬುದಾಗಿ ಇಲ್ಲಿ ಡಿ ವಿ ಜಿಯವರು ತಮ್ಮ ಸಾಲುಗಳಲ್ಲಿ ಬರೆಯುತ್ತಾರೆ. ಈ ಜೀವನವನ್ನು ಗೌರವಿಸು, ಗೌರವಿಸಿ ನಿನ್ನ ಮನಸ್ಸಿನ ಭಾವನೆಗಳಿಗೆ ಗೌರವವನ್ನು ಕೊಡು. ಯಾರದೋ ಈ ಜಗತ್ತು ಎಂದು ನೀನು ಭೇದವನ್ನು ಎಣಿಸಬೇಡ, ಭೇದ ಭಾವವನ್ನು ತೋರಬೇಡ. ತೋರುವುದೇ ಜೀವನ, ಹೊರುವುದೇ ಜೀವನ ಸಮೃದ್ಧಿಯ ಮೆಟ್ಟಿಲನ ಹೇರಲಿಕ್ಕೆ. ಹಾಗೆಯೇ ದಾರಿ ಯಾವುದು ಎಂದರೆ ಅದು ಆತ್ಮದ ಉನ್ನತಿಯನ್ನು ಸಾಧಿಸಲು ಎಂಬುದಾಗಿ ಇಲ್ಲಿ ಡಿ ವಿ ಜಿ ತಮ್ಮ ಸಾಲುಗಳಲ್ಲಿ ತಿಳಿಸಿಕೊಟ್ಟಿದ್ದಾರೆ. ಮುಂದುವರಿಯುತ್ತಾ ಪದ್ಯದ ಮುಂದಿನ ಸಾಲುಗಳನ್ನು ನೋಡೋಣ. ತೃಣಕ್ಕೆ ಹಸಿರೆಲ್ಲಿಯದು ಬೇರಿನದೇ ಮಣ್ಣಿನದೇ, ದಿನಪನದೇ ಚಂದ್ರನದೇ ನೀರಿನದೇ ನೀನಾದೇ. ತೃಣಕ್ಕೆ ಹಸಿರೆಲ್ಲಿಯದು ಬೇರಿನದೇ ಮಣ್ಣಿನದೇ, ದಿನಪನದೇ ಚಂದ್ರನದೇ ನೀರಿನದೇ ನೀನಾದೇ. ತಣಿ ತಣಿವ ನಿನ್ನ ಕಣ್ಣಿನ ಪುಣ್ಯವೋ ನೋಡು, ಗುಣಕ್ಕೆ ಕಾರಣ ಒಂದೇ ಮಂಕುತಿಮ್ಮ, ಗುಣಕ್ಕೆ ಕಾರಣ ಒಂದೇ ಮಂಕುತಿಮ್ಮ.
ಗೌರವಿಸು ಜೀವನವ, ಗೌರವಿಸು ಚೇತನವ, ಆರದೋ ಜಗವೆಂದು ಭೇದವೆಣಿಸದೀರು, ಆರದೋ ಜಗವೆಂದು ಭೇದವೆಣಿಸದೀರು. ಸಾಲುಗಳ ಅರ್ಥ ಎಂದರೆ ತೃಣಕ್ಕೆ ಹಸಿರು ಎಲ್ಲಿಯದು? ತೃಣ ಎಂದರೆ ಗರಿಕೆ ಹುಲ್ಲು ಹುಲ್ಲು ಆ ಹುಲ್ಲಿಗೆ, ಗರಿಕೆ ಹುಲ್ಲಿಗೆ ಹಸಿರು ಬಣ್ಣವನ್ನು ನೀಡಿದವರು ಯಾರು? ಬೇರು ನೀಡಿತೆ ಅಥವಾ ಮಣ್ಣು ಆ ಒಂದು ಗರಿಕೆಗೆ ಹಸಿರಿನ ಬಣ್ಣವನ್ನು ನೀಡಿತೆ? ದಿನಪನದೆ ಸೂರ್ಯ ಆ ಗರಿಕೆಗೆ ಹಸಿರಿನ ಬಣ್ಣವನ್ನು ನೀಡಿದನೆ ಅಥವಾ ಆಕಾಶದಲ್ಲಿ ಇರುವಂತಹ ಚಂದ್ರನು ಅದಕ್ಕೆ ಹಸಿರಿನ ಬಣ್ಣವನ್ನು ನೀಡಿದನೆ ಅಥವಾ ನೀರು ಹುಲ್ಲಿಗೆ ಹಸಿರು ಬಣ್ಣವನ್ನು ನೀಡಿದೆಯೇ ಅಥವಾ ನೀನೇ ಅದಕ್ಕೆ ಹಸಿರಿನ ಬಣ್ಣವನ್ನು ನೀಡಿದ್ದೀಯಾ? ಅಂದರೆ ಭೂಮಿಯ ಮೇಲೆ ಬೆಳೆಯುವಂತಹ ಸಣ್ಣ ಗರಿಕೆ ಹುಲ್ಲಿಗೆ ಹಸಿರು ಎಲ್ಲಿಂದ ಬಂತು? ಅದರ ಬೇರಿನಿಂದ ಬಂತೆ ಅಥವಾ ಮಣ್ಣಿನಿಂದ ಬಂತೆ ಅಥವಾ ಸೂರ್ಯ ನೀಡಿದನೆ, ಚಂದ್ರ ನೀಡಿದನೆ, ನೀರಿನಿಂದ ಬಂತೆ ಅಥವಾ ನೀನು ಅದಕ್ಕೆ ಬಣ್ಣವನ್ನು ಕೊಟ್ಟೆಯಾ? ತಣಿ ತಣಿವ ನಿನ್ನ ಕಣ್ಣಿನ ಪುಣ್ಯವು, ಅದನ್ನು ನೋಡಿ ಸಂತಸ ಪಡುವಂತಹ, ಅದನ್ನು ಕೋ ನೋಡಿ ಆನಂದ ಪಡುವ ನಿನ್ನ ಕಣ್ಣುಗಳು ಎಷ್ಟೊಂದು ಪುಣ್ಯ ಮಾಡಿದ್ದಾವೆ. ಗುಣಕ್ಕೆ ಕಾರಣ ಒಂದೇ ಮಂಕುತಿಮ್ಮ. ಅದರ ಗುಣಕ್ಕೆ ಕಾರಣ ಒಂದೇ, ಅದು ಯಾವುದು ಅಂದರೆ ನಮ್ಮ ಕಣ್ಣಿಗೆ ಕಾಣದೇ ಇರುವಂತಹ ಶಕ್ತಿ. ಆ ಗುಣಕ್ಕೆ ಕಾರಣ ಒಂದೇ ಮಂಕುತಿಮ್ಮ ಎಂಬುದಾಗಿ ಇಲ್ಲಿ ಡಿ ವಿ ಜಿಯವರು ಹೇಳುತ್ತಾರೆ. ಮುಂದುವರಿಯುತ್ತಾ ಪದ್ಯದ ಸಾಲುಗಳನ್ನು ನೋಡೋಣ. ಒಮ್ಮೆ ಹೂದೋಟದಲ್ಲಿ, ಒಮ್ಮೆ ಕೆಳೆ ಕೂಟದಲ್ಲಿ, ಒಮ್ಮೆ ಸಂಗೀತದಲ್ಲಿ, ಒಮ್ಮೆ ಶಾಸ್ತ್ರದಲ್ಲಿ, ಒಮ್ಮೆ ಹೂದೋಟದಲ್ಲಿ, ಒಮ್ಮೆ ಕೆಳೆ ಕೂಟದಲ್ಲಿ, ಒಮ್ಮೆ ಸಂಗೀತದಲ್ಲಿ, ಒಮ್ಮೆ ಶಾಸ್ತ್ರದಲ್ಲಿ, ಒಮ್ಮೆ ಸಂಸಾರದಲ್ಲಿ, ಮತ್ತೊಮ್ಮೆ ಮೌನದಲ್ಲಿ, ಬ್ರಹ್ಮಾನುಭವಿಯಾಗೋ ಮಂಕುತಿಮ್ಮ, ಬ್ರಹ್ಮಾನುಭವಿಯಾಗೋ ಮಂಕುತಿಮ್ಮ. ಗೌರವಿಸು ಜೀವನವ, ಗೌರವಿಸು ಚೇತನವ, ಆರದೋ ಜಗವೆಂದು ಭೇದವೆಣಿಸದೀರು, ಆರದು ಜಗವೆಂದು ಭೇದವೆಣಿಸದೀರು. ಸಾಲುಗಳ ಅರ್ಥ ಎಂದರೆ, ಒಮ್ಮೆ ಹೂತೋಟದಲ್ಲಿ, ಒಮ್ಮೆ ಗೆಳೆಯರ ಕೂಟದಲ್ಲಿ ಕೆಳೆಕೋಟದಲ್ಲಿ, ಒಮ್ಮೆ ಸಂಗೀತದಲ್ಲಿ, ಒಮ್ಮೆ ಶಾಸ್ತ್ರದಲ್ಲಿ, ಒಮ್ಮೆ ಸಂಸಾರದಲ್ಲಿ, ಮತ್ತೊಮ್ಮೆ ಮೌನದಲ್ಲಿ ಬ್ರಹ್ಮಾನುಭವಿಯಾಗು ಮಂಕುತಿಮ್ಮ. ಅನುಭವಿಯಾಗು, ಅನುಭವವನ್ನು ಪಡೆಯುತ್ತಾ ಉತ್ತಮ ಜೀವನವನ್ನು ನಿರ್ಮಾಣ ಮಾಡು ಎಂಬುದಾಗಿದೆ ಸಾಲುಗಳ ಅರ್ಥ. ನೀನು ಒಮ್ಮೆ ಹೂದೋಟದಲ್ಲಿ ಇರುವಾಗ ಅಲ್ಲಿಯ ಅನುಭವ, ಇನ್ನೊಮ್ಮೆ ಕೆಳೆಕೂಟದಲ್ಲಿ ಇರುವಾಗ ಅಲ್ಲಿಯ ಅನುಭವ, ಒಮ್ಮೆ ಸಂಗೀತವನ್ನು ಕೇಳುವಾಗ ಅದರ ಅನುಭವ, ಒಮ್ಮೆ ಶಾಸ್ತ್ರಗಳನ್ನು ಕೇಳುವಾಗ ಶಾಸ್ತ್ರಗಳಲ್ಲಿನ ಅನುಭವ, ಹಾಗೆ ಒಮ್ಮೆ ಸಂಸಾರದಲ್ಲಿನ ಅನುಭವ, ಜೀವನದಲ್ಲಿ ಅನುಭವಿಸುವಂತಹ ಇಂತಹ ಎಲ್ಲ ಅನುಭವಗಳನ್ನು ಮೌನವಾಗಿ ಅನುಭವಿಸುತ್ತಾ ಬ್ರಹ್ಮಾನುಭವಿಯಾಗು, ಅನುಭವ ಅನುಭವಿಯಾಗು ಎಂಬುದಾಗಿ ಇಲ್ಲಿ ಮಂಕುತಿಮ್ಮ ಎಂಬುದಾಗಿ ಡಿ ವಿ ಜಿಯವರು ತಮ್ಮ ಸಾಲುಗಳಲ್ಲಿ ರಚನೆ ಮಾಡಿದ್ದಾರೆ. ಮತ್ತೊಮ್ಮೆ ಸಾಲುಗಳ ಅರ್ಥವನ್ನು ಗಮನಿಸಿ. ಒಮ್ಮೆ ಹೂತೋಟದಲ್ಲಿ, ಒಮ್ಮೆ ಗೆಳೆಯರ ಕೂಟದಲ್ಲಿ, ಒಮ್ಮೆ ಸಂಗೀತದಲ್ಲಿ, ಒಮ್ಮೆ ಶಾಸ್ತ್ರಗಳಲ್ಲಿ, ಮತ್ತೊಮ್ಮೆ ಸಂಸಾರದಲ್ಲಿ ಅನುಭವವನ್ನು ಪಡೆಯುತ್ತಾ ನೀನು ಉತ್ತಮ ವ್ಯಕ್ತಿಯಾಗು ಎಂಬುದಾಗಿದೆ ಸಾಲುಗಳ ಅರ್ಥ. ನಂತರ ಮುಂದುವರಿಯುತ್ತಾ ಪದ್ಯದ ಸಾಲುಗಳನ್ನು ಡಿ ವಿ ಜಿಯವರು ಹೀಗೆ ರಚನೆ ಮಾಡಿದ್ದಾರೆ. ವಿಸ್ತಾರದಲ್ಲಿ ಬಾಳು ವೈಶಾಲ್ಯದಿಂಬಾಳು, ಕತ್ತಲೆಯ ಮಡುಕು ಮೂಲೆಗಳ ಸೇರದೇ ಇರು. ವಿಸ್ತಾರದಲ್ಲಿ ಬಾಳು ವೈಶಾಲ್ಯದಿಂಬಾಳು, ಕತ್ತಲೆಯ ಮಡುಕು ಮೂಲೆಗಳ ಸೇರದೇ ಇರು. ಭಾಸ್ಕರನ ಅನುಗ್ರಹವೇ ನೂತನ ಜೀವನ ಸತ್ವ, ಮೃತ್ಯು ನಿನಗಲ್ಪತೆಯೋ ಮಂಕುತಿಮ್ಮ. ಭಾಸ್ಕರನ ಅನುಗ್ರಹವೇ ನೂತನ ಜೀವನ ಸತ್ವ, ಮೃತ್ಯು ನಿನಗಲ್ಪತೆಯೋ ಮಂಕುತಿಮ್ಮ. ಮೃತ್ಯು ನಿನಗಲ್ಪತೆಯೋ ಮಂಕುತಿಮ್ಮ. ಗೌರವಿಸು ಜೀವನವ, ಗೌರವಿಸು ಚೇತನವ, ಆರದೋ ಜಗವೆಂದು ಭೇದವೆಣಿಸದೀರು.
ಹಾರದು ಜಗವೆಂದು ಭೇದವೆಣಿಸದಿರು. ಸಾಲುಗಳ ಅರ್ಥ ಎಂದರೆ ವಿಸ್ತಾರದಲ್ಲಿ ಬಾಳು. ನೀನು ವಿಸ್ತಾರದಲ್ಲಿ ಬಾಳು ಎಂದರೆ ದೊಡ್ಡ ಮನಸ್ಸಿನಿಂದ ಬಾಳು, ವೈಶಾಲ್ಯದಿಂದ ಬಾಳು, ಹೃದಯ ವೈಶಾಲ್ಯವನ್ನು ಬಳಸಿಕೊಂಡು ಬದುಕು, ಕತ್ತಲೆಯ ಮೊಡಕು ಮೂಲೆಗಳನ್ನು ಸೇರದೇ ಇರು. ಹಾಗೆಯೇ ಭಾಸ್ಕರ ಎಂದರೆ ಸೂರ್ಯನ ಅನುಗ್ರಹವೇ ನಿತ್ಯ ನೂತನ ಅಂದರೆ ನೂತನ ಅಂದರೆ ಹೊಸ, ನವೀನ ಅರ್ಥ. ಜೀವನ ಸತ್ವ, ಜೀವನದ ಸತ್ವಗಳನ್ನು ಹೊಸ ಹೊಸದಾಗಿ ತಿಳಿದುಕೊಳ್ಳುತ್ತಾ ನೀನು ಜೀವನವನ್ನು ನಡೆಸು. ಮೃತ್ಯು ನಿನಗೆ ಅಲ್ಪತೆಯೋ ಮಂಕುತಿಮ್ಮ. ಆಗ ಆ ಮೃತ್ಯು ನಿನಗೆ ಅಲ್ಪತೆಯನ್ನು ಕೊಡುತ್ತದೆ. ಮೃತ್ಯು ನಿನ್ನ ಆಯಸ್ಸನ್ನು ಕಡಿಮೆ ಮಾಡುವುದಿಲ್ಲ. ವಿಸ್ತಾರವಾಗಿ ಬಾಳು, ವೈಶ್ ವಿಶ್ ಹೃದಯ ವೈಶಾಲ್ಯದಿಂದ ಬಾಳು. ಹಾಗೆಯೇ ಕತ್ತಲೆಯ ಮೊಡುಕು ಮೂಲೆಗಳನ್ನು ಸೇರಬೇಡ, ಮೂಲೆಯನ್ನು ಸೇರಬೇಡ, ಕತ್ತಲೆಯ ಜಗತ್ತಿನಲ್ಲಿ ನೀನು ಕಳೆದು ಹೋಗಬೇಡ. ಸೂರ್ಯನ ಅನುಗ್ರಹವೇ ವಚ್ಚ ಹೊಸ ಜೀವನಕ್ಕೆ ಸತ್ವವನ್ನು ನೀಡುತ್ತದೆ. ಮೃತ್ಯು ನಿನಗೆ ಅಲ್ಪತೆಯನ್ನು ತರುತ್ತದೆ ಎಂಬುದಾಗಿ ಮಂಕುತಿಮ್ಮ ಎಂಬುದಾಗಿ ಸಾಲುಗಳಲ್ಲಿ ಡಿ ವಿ ಜಿಯವರು ರಚನೆ ಮಾಡಿದ್ದಾರೆ. ವಿದ್ಯಾರ್ಥಿಗಳೇ ಗಮನಿಸಿ, ಗದ್ಯಪಾಠದಲ್ಲಿ ಕೇಳಲಾದಂತಹ ಪ್ರಶ್ನೆಗಳು ಈ ರೀತಿ ಇವೆ. ಕಣ್ಣಿನ ಪುಣ್ಯ ಯಾವುದು? ಡಿ ವಿ ಜಿ ಅವರು ಕಣ್ಣಿನ ಪುಣ್ಯ ಎಂದರೆ ದೇವರ ಸೃಷ್ಟಿಯಲ್ಲಿ ನಾವು ಕಾಣುವಂತಹ ಪ್ರತಿಯೊಂದು ವಸ್ತುವು ಕೂಡ, ಪ್ರತಿಯೊಂದು ಗರಿಕೆಯ ಹುಲ್ಲಿನಲ್ಲಿ ಬಣ್ಣವನ್ನು ತುಂಬಿದವರು ಯಾರು? ಅಂತಹ ಪುಣ್ಯವನ್ನು ನಾವು ನೋಡುವುದೇ ಒಂದು ನಮ್ಮ ಅದೃಷ್ಟ. ಡಿ ವಿ ಜಿ ಅವರು ಮಾನವ ಹೇಗೆ ಬಾಳಬೇಕು ಎಂದಿದ್ದಾನೆ, ಸಾರ್ಥಕ ಜೀವನವನ್ನು ನಡೆಸಬೇಕು ಎಂದಿದ್ದಾನೆ. ಡಿ ವಿ ಜಿ ಅವರು ಯಾವುದನ್ನು ಗೌರವಿಸಬೇಕು ಎಂದಿದ್ದಾರೆ ಎಂದರೆ ಕೊಟ್ಟಿರುವಂತಹ ಜೀವನವನ್ನು ಗೌರವಿಸಬೇಕು, ನಮ್ಮ ಮನಸ್ಸನ್ನು ಗೌರವಿಸಬೇಕು. ಆತ್ಮೋನ್ನತಿಗೆ ದಾರಿ ಯಾವುದೆಂದು ಡಿ ವಿ ಜಿ ಹೇಳಿದ್ದಾರೆ. ಆತ್ಮೋನ್ನತಿಗೆ ಉತ್ತಮವಾದ ಕಾರ್ಯಗಳನ್ನು ಮಾಡುವುದೇ ಆತ್ಮೋನ್ನತಿಗೆ ಕಾರಣ, ದಾರಿ ಎಂಬುದಾಗಿ ಹೇಳುತ್ತಾರೆ. ಡಿ ವಿ ಜಿ ಅವರ ಪೂರ್ಣ ಹೆಸರು ಏನು ಎಂದರೆ ಡಿ ವಿ ಜಿ ಅವರ ಪೂರ್ಣ ಹೆಸರು ಡಿ ವಿ ಜಿ ಅವರ ಪೂರ್ಣ ಹೆಸರು ದೇವನಹಳ್ಳಿ ವೆಂಕಟರಮಣಪ್ಪ ಗುಂಡಪ್ಪ. ಆತ್ಮೋನ್ನತಿಗೆ ದಾರಿ ಯಾವುದು ಎಂಬುದನ್ನು ತಿಳಿದುಕೊಂಡೆವು. ಗೌರವಿಸು ಜೀವನವ ಕಾವ್ಯಭಾಗದ ಮೂಲ ಕೃತಿ ಯಾವುದು ಎಂದರೆ ಮಂಕುತಿಮ್ಮನ ಕಗ್ಗ. ಹೀಗೆ ಪ್ರಶ್ನೆಗಳನ್ನು ಕೇಳಲಾಗಿದೆ. ಗಮನಿಸಿ ವಿದ್ಯಾರ್ಥಿಗಳೇ, ಪ್ರಶ್ನೋತ್ತರಗಳನ್ನು ನಾವು ಮುಂದಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ವಿಡಿಯೋ ಇಷ್ಟವಾದರೆ ತಪ್ಪದೇ ಲೈಕ್ ಮಾಡಿ ಹಾಗೂ ನಿಮ್ಮ ಗೆಳೆಯರ ಜೊತೆ ಶೇರ್ ಮಾಡಿ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತಷ್ಟು ವಿಡಿಯೋಗಳಿಗಾಗಿ. ಧನ್ಯವಾದಗಳು.